Hello guys, welcome back to Kirik Ranganna YouTube channel. Guys, ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಒಂದು ಲೈಕು ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.
ಅಷ್ಟೇ.
ಒಬ್ಬ ತುಂಬ ಹಿರಿಯ ರಾಜಕಾರಣಿಯ ಮಾತು ಸ್ವಾಮೀಜಿ. ರಾಜಕಾರಣಿ ಯಾರು ಅವ್ರ ವಿಷಯ ಬಿಟ್ಟುಬಿಡೋಣ, ಅವ್ರು ಹೇಳಿದ ಮಾತನ್ನಷ್ಟೇ ತೆಗೆದುಕೊಳ್ಳೋಣ. ಕುಂಭಮೇಳದಲ್ಲಿ ಹೋಗಿ ಮುಳುಗು ಹಾಕಿದ್ರೆ ಏನು ಹೊಟ್ಟೆ ತುಂಬುತ್ತಾ, ನಿರುದ್ಯೋಗ ಹೋಗುತ್ತಾ?
ಸ್ವಾತಂತ್ರ್ಯ, ಭಾರತಕ್ಕೆ ಸ್ವಾತಂತ್ರ್ಯ ಬಂದರೆ ಹೊಟ್ಟೆ ತುಂಬಿದೆಯಾ? ಭಾರತಕ್ಕೆ ಸ್ವಾತಂತ್ರ್ಯ ಬಂತು, ಹೊಟ್ಟೆ ತುಂಬಿದೆಯಾ? ನಿರುದ್ಯೋಗ ಹೋಗಿದೆಯಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇವರೇ ಹೇಳ್ತಿದ್ದಾರೆ ಹೊಟ್ಟೆ ತುಂಬುತ್ತಾ ಅಂತ. ಹಾಗಾದ್ರೆ that means ಹೊಟ್ಟೆ ತುಂಬದಿರೋರು ಬಹಳ ಜನ ಇದ್ದಾರೆ ಅಂತ ಅರ್ಥ.
ಹೌದು ಹೌದು.
ರಾಮರಾಜ್ಯ ಮಾಡಿಬಿಡ್ತೀವಿ, ಎಲ್ಲ ಆಯ್ತು ನಿಮ್ಮ ರಾಮರಾಜ್ಯ? ಯಾವ ರಾಮ ಅವನು? ಎನ್ ಟಿ ರಾಮರಾವ? ಸ್ವಾತಂತ್ರ್ಯ ಬಂದರೆ ಹೊಟ್ಟೆ ತುಂಬುತ್ತಾ? ಎಲೆಕ್ಷನ್ ಮಾಡಿದ್ರೆ ಹೊಟ್ಟೆ ತುಂಬುತ್ತಾ? ವಿಧಾನಸೌಧ ಕಟ್ಟಿ ಒಳಗಡೆ ಕೂತ್ಕೊಂಡ್ರೆ ಹೊಟ್ಟೆ ತುಂಬಿದೆಯಾ?
ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ?
ಕೆಲವರದ್ದು ತುಂಬ, ಕೆಲವರು ತುಂಬಿದೆ ಅಂತ.
ಆಫ್ಕೋರ್ಸ್ ಇದು ಇದು ಹೊಟ್ಟೆ ತುಂಬಿದೆ. ಮೂರು ಲಕ್ಷ ಕೋಟಿ ಟರ್ನ್ ಓವರ್ ಆಗಿದೆ ಈ ಕೇವಲ ಕುಂಭಮೇಳದಿಂದ.
ಹ್ಞೂ,
ಐವತ್ತು ದಿನದಲ್ಲಿ ಮೂರು ಲಕ್ಷ ಕೋಟಿ ಟರ್ನ್ ಓವರ್ ಆಗುವಂತಹ ಒಂದು ಅದ್ಭುತವಾದ ಯಾವುದಾದ್ರೂ ಆರ್ಥಿಕ ವ್ಯವಸ್ಥೆ ಈ ಎಪ್ಪತ್ತೈದು ವರ್ಷಗಳಲ್ಲಿ ಸ್ವತಂತ್ರ ಭಾರತ ಎಲ್ಲಾದರೂ ಮಾಡಿದೆಯಾ? ಅದು ಬಿಡಿ, ಅಲ್ಲಿ ನೀವು ನಮಗೆ ಇಂಡಿಯನ್ಸ್ಗೆ ಅಡ್ಮಿನಿಸ್ಟ್ರೇಷನ್ ಬರಲ್ಲ, ಆ ವಿನ್ಸ್ಟನ್ ಚರ್ಚಿಲ್ ಹೇಳಿದ್ದ ನಲವತ್ತೇಳನೇ ಇಸ್ವಿನಲ್ಲಿ ಸ್ವಾತಂತ್ರ್ಯ ಕೊಡೋ ಕಾಲಕ್ಕೆ Clement Attlee prime minister, Indian Independent Act ಅದನ್ನು ಇದು ಮಾಡಬೇಕು ಅಂತ ಹೋಗೋ ಕಾಲದಲ್ಲಿ ಚರ್ಚಿಲ್ ಅಪೋಸಿಷನ್ ಲೀಡರು ಏನು ಹೇಳಿದ್ದ?
ಹೌದು. ಸ್ವಾತಂತ್ರ್ಯ ಕೊಟ್ಟರೆ ಹಾಳಾಗ್ಬಿಡ್ತೀರಿ ನೀವು.
The power is going into the hands of rascals and rogues.
ಅರ್ಥ ಆಯಿತು ಅನ್ಸುತ್ತೆ.
Indians cannot rule themselves, they are men of straw, ಹುಲ್ಲು ಕಡ್ಡಿ ಅಂತ ಜನ. They don't spare even air from getting taxed. They will fight among themselves for the sake of power, and India will be lost in power squabbles. ತಾತ್ಪರ್ಯ ಏನು? ಅಡ್ಮಿನಿಸ್ಟ್ರೇಷನ್ನ ಗಂಧಗಾಳಿ ಗೊತ್ತಿಲ್ಲ ಇವ್ರಿಗೆ ಅಂತ. ನಾನು ಹೋಗಿದ್ದೆ ಕುಂಭಕ್ಕೆ. ನಾನು ಹೋದ ದಿನ ಒಂದು ಬಹುಶಃ ಒಂದು ಮೂರು ನಾಲ್ಕೈದು ಕೋಟಿ ಜನ ಇದ್ದರು. ಏನು ಅಡ್ಮಿನಿಸ್ಟ್ರೇಷನ್ ಅದು? ಯಾವ ಎಷ್ಟು ಜನ I A S officers ಇದ್ರಲ್ಲಿ, ಎಷ್ಟು ಜನ I P S officers ಇದ್ದರು. ಏನಾದರೂ ಒಂದು ದೊಂಬಿ, ಒಂದು ಗಲಾಟೆ, ಒಂದು ಜಗಳ, ಮತ್ತು ಎಷ್ಟು ಪೊಲೀಸವನ್ನು ಮಾತನಾಡಿಸಿ ಅವರು ಬೀಗರ ಮಗಳ ಮನೆಗೆ ಬೀಗರು ಬಂದರೆ ಮಾತಾಡ್ತಾರಲ್ಲ, ಅಷ್ಟು ಗೌರವದಿಂದ ಇದರ್ ಜಾ ಇದರ್ ಜಾಯಿ ಇದರ್ ಜಾಯಿ ಉದರ್ ದೇಖೋ ಉದರ್ ಪೂಛೋ.
ಅಷ್ಟು ಚೆನ್ನಾಗಿ.
ಅದು ಏನು ಟ್ರೈನಿಂಗ್ ಕೊಟ್ಟರು ಯೋಗಿ ಆದಿತ್ಯನಾಥ್, ಪುಣ್ಯಾತ್ಮನ ನಮಸ್ಕಾರ. ಆ ನಲವತ್ತು ಕೋಟಿ ಜನ ಇಷ್ಟು ಡಿಸಿಪ್ಲಿನ್ಡ್ ಸೋಲ್ಜರ್ಸ್. ಇಲ್ಲಿ ಬಹಳಷ್ಟು ಪಾಠಗಳಿದೆ ಈ ಮಹಾಕುಂಭದಿಂದ. ಯಾವಾಗ ಒಬ್ಬ ನಿಸ್ವಾರ್ಥಿ ತ್ಯಾಗಿ ಆಡಳಿತದ ಚುಕ್ಕಾಣಿ ಹಿಡಿತಾನೆ, ದೇಶ ಬಗ್ಗುತ್ತೆ ಅವನ ಮುಂದೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಲಾಲ್ ಬಹದ್ದೂರ್ ಶಾಸ್ತ್ರಿಗಳೇನು ಹೇಳಿದರು? ಒಂದು ಹೊತ್ತು ಉಪವಾಸ ಮಾಡಿ ವಾರದಲ್ಲಿ, ಇಡೀ ದೇಶ ಕೇಳ್ತು.
ಮಾಡೋದು.
ಯಾಕೆ? ಶಾಸ್ತ್ರಿಗಳಂಥ ವ್ಯಕ್ತಿಗಳಾಗಿದ್ದರು.
ಅರ್ಥ ಆಯಿತು ಅನಿಸುತ್ತೆ.